ಹುಟ್ದವ್ರು ಯಾರು ಸಾಯ್ದೆ ಹೋದ್ರೆ ಹೆಂಗೆ ಹೇಳಣ್ಣ, ಮುಂದೆ ಹುಟ್ಟೋ ಮಂದಿಗೆ ಜಾಗ ಬೇಡ ಏನ್ರಣ್ಣ ಎನ್ನುವ ಹಾಗೆ ನನ್ನ ಬಾಮೈದ, ನನ್ನ ಹೆಂಡತಿಯ ತಮ್ಮ ಅಚಾನಕ್ಕಾಗಿ ಈ ಒಂದು ಮದ್ಯಪಾನದ ವ್ಯಸನದಿಂದ ಮರಣವನ್ನು ಹೊಂದಿದ್ದಾನೆ. ಹಾಗಾಗಿ ಆತನ ಒಂದು ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡಲಿ ಎಂದು ಪ್ರಾರ್ಥಿಸುತ್ತಾ, ಮನುಷ್ಯ ಇವತ್ತು ಹುಟ್ಟಿನಿಂದ ಹಿಡಿದು ಸಾಯೋ ತನಕ ಏನೆಲ್ಲ ಸರ್ಕಸ್ ಮಾಡ್ತಾನೆ, ಒಂದು ಎಷ್ಟೆಷ್ಟೋ ಬಿಲ್ಡಿಂಗ್ಗಳನ್ನ ಕಟ್ತಾನೆ, ಎಷ್ಟೆಷ್ಟೋ ಹಣವನ್ನು ಸಂಪಾದನೆ ಮಾಡ್ತಾನೆ, ಏನೇನೋ ಮಾಡ್ತಾನೆ. ಅರಮನೆಯಲ್ಲಿದ್ದರೂ ಕೂಡ ಒಂದು ತನ್ನ ಸ್ವಾರ್ಥತನದಿಂದ ಏನೇನೋ ಸಂಪಾದನೆ ಮಾಡಿ, ಎಷ್ಟೆಷ್ಟೋ ಆಸ್ತಿ ಗಳಿಸಿ ಸಂಪಾದನೆ ಮಾಡಿ ಎಲ್ಲನೂ ಮಾಡ್ತಾನೆ. ಆದರೆ ಆತ ಹೋಗೋದು 6 ಅಡಿ 3 ಅಡಿ ಜಾಗ ಮಣ್ಣಿಗೆ ಮಾತ್ರ ಇಲ್ಲ, ಅಗ್ನಿ ಸ್ಪರ್ಶದಲ್ಲಿ ಬೆಂದು ಚಿತಾಭಸ್ಮವಾಗಿ ಅದನ್ನು ಗಂಗಾ ದಡದಲ್ಲೋ ಅಥವಾ ಗಂಗಾ ಪುಣ್ಯಕ್ಷೇತ್ರದಲ್ಲೋ ಆ ಒಂದು ಬೂದಿಯನ್ನು ವಿಸರ್ಜನೆ ಮಾಡಿ ತನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತು ಅಂತ ಹಿರೀಕರು ಮತ್ತು ಎಲ್ಲ ಸಂಬಂಧಿಕರು ಗೊಳೋ ಅಂತ ಅಳುವ 11 ದಿನ ಕಾರ್ಯ ಮಾಡುವಂತಹ ಈ ಸಂದರ್ಭದಲ್ಲಿ ಆತ ಹುಟ್ಟಿನಿಂದ ಹಿಡಿದು ಸಾಯೋ ತನಕ ಏನೆಲ್ಲ ಕರ್ಮಗಳನ್ನು ಮಾಡಿದ್ದಾನೆ, ಏನೆಲ್ಲ ಪುಣ್ಯಗಳನ್ನು ಮಾಡಿದ್ದಾನೆ, ಎಷ್ಟೆಷ್ಟೋ ಧರ್ಮಗಳನ್ನು ಮಾಡಿದ್ದಾನೆ, ಎಷ್ಟೆಷ್ಟೋ ಪಾಪಗಳನ್ನು ಮಾಡಿದ್ದಾನೆ ಅನ್ನೋದನ್ನ ಆ ಭಗವಂತ ಮೇಲೆ ಕುಂತು ಲೆಕ್ಕಾಚಾರ ಹಾಕುವಂತಹ ಸಂದರ್ಭದಲ್ಲಿ, ಹಾಗೆ ಮನುಷ್ಯನ ಜೀವನ ಅಂತಕ್ಕಂಥದ್ದು ಬಹಳ ನಶ್ವರ. ಹಾಗಾಗಿ ಇರೋ ತನಕ ನಾವು ಒಳ್ಳೊಳ್ಳೆ ಅಭ್ಯಾಸಗಳನ್ನು ಬೆಳೆಸ್ಕೊಂಡು, ಒಳ್ಳೊಳ್ಳೆ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು, ಒಳ್ಳೊಳ್ಳೆ ಸಂಸ್ಕಾರವಂತರಾಗಿ, ದೊಡ್ಡವರು ಚಿಕ್ಕವರು ಅಂತ ನೋಡದೆ ಅವ್ರಿಗೆ ಗೌರವನ ಕೊಟ್ಕೊಂಡು, ಆ ಒಂದು ಪ್ರೀತಿ ವಿಶ್ವಾಸದಿಂದ ಅಕ್ಕ ತಂಗಿಯರ ಜೊತೆ, ಅಣ್ಣ ತಮ್ಮಿಂದರ ಜೊತೆ, ಬಂಧು ಬಾಂಧವರ ಜೊತೆ, ಸಂಬಂಧಿಕರ ಜೊತೆ ಒಳ್ಳೆ ಬಾಂಧವ್ಯನ ಬೆಸೆಯುತ್ತಾ ನಾವೆಲ್ಲರೂ ಕೂಡ ಒಳ್ಳೆಯವರಾಗಿ ಬದುಕೋಣ. ಸಂಸ್ಕೃತಿಯನ್ನ, ಸಮಾಜವನ್ನ ಹಾಗೂ ಸಮಾಜಕ್ಕೆ ಆಗಿರುವಂತಹ, ಸಮಾಜದ ಈ ಒಂದು ಪಿಡುಗಾಗಿರ್ತಕ್ಕಂತಹ ಮದ್ಯ ಪಾನದ ಒಂದು ವ್ಯಸನದಿಂದ ದೂರ ಇರೋಣ. ಹಾಗಾಗಿ ಸಮಾಜನೂ ಕೂಡ ಸುಭಿಕ್ಷವಾಗಿರುತ್ತೆ, ಆತನ ಕುಟುಂಬವನ್ನು ಕೂಡ ಸುಭಿಕ್ಷವಾಗಿರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಆ ಭಗವಂತನ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾ, ನಾವೆಲ್ಲರೂ ಕೂಡ ಮನುಷ್ಯ ತನ್ನ ಸ್ವಾರ್ಥತನವನ್ನು ಬಿಟ್ಟು ನಾವೆಲ್ಲರೂ ಕೂಡ ಚೆನ್ನಾಗಿ ಬದುಕಿ ಬಾಳಿ ಒಂದು ಜೀವನದ ಸಾರ್ಥಕತೆಯನ್ನು ಬೆಳೆಸ್ಕೊಂಡು ಇತರರು ಕೂಡ ಮಾರ್ಗದರ್ಶಕರಾಗಿ ನಾವು ಒಳ್ಳೊಳ್ಳೆ ಗುಣಗಳನ್ನು, ಅತ್ಯಮೂಲ್ಯವಾದಂತಹ ಒಂದು ಮಾನವೀಯ ಸಂಬಂಧಗಳನ್ನು ಬೆಳೆಸ್ಕೊಂಡು ನಾವೆಲ್ಲರೂ ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಯಾವುದು ಕೀಳಲ್ಲ, ಯಾವುದು ಮೇಲಲ್ಲ, ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ, ಅವ್ರದ್ದೇ ಆದಂತಹ ಒಂದು ನಿಟ್ಟಿನಲ್ಲಿ ಅವರು ಸಂಸ್ಕಾರವನ್ನು, ಒಂದು ಬುದ್ಧಿವಂತಿಕೆಯನ್ನು, ಒಂದು ಹಿತ ವಚನಗಳನ್ನು ಅವರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಾರೆ. ಹಾಗಾಗಿ ಒಂದು ಕಲ್ಲು ಕೂಡ ಒಂದು ಶಿಲೆ ಆಗ್ಬೋದು, ಒಂದು ಹುಲ್ಕಡ್ಡಿ ಕೂಡ ಆ ಕೊನೆ ತನಕ ಒಂದು ಆಶಯವನ್ನು ಕೊಡ್ಬೋದು ಅನ್ನುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಮಾದಕ ವ್ಯಸನದಿಂದ ದೂರವಿರೋಣ. ಇಂದಿನ ಯುವ ಜನತೆಗೆ ನಾವು ಹೇಳ್ಬೇಕಾಗಿರೋದೇನಪ್ಪ ಅಂತಂದರೆ, ಯಾವುದೇ ಪೊಲೀಸ್ ಕೇಸ್ ಆಗಲಿ, ಯಾವುದೇ ವಾರೆಂಟ್ ಆಗಲಿ, ಯಾವುದು ಕೂಡ ಮಾಡ್ಕಂಡೆ ವಾರೆಂಟು ಮತ್ತು ಪೊಲೀಸ್ ಕೇಸ್ ಆಗೋದು ಬಹುತೇಕ ಈ ಒಂದು ಗಾಂಜಾ ಕೇಸಲ್ಲಿ ಹಾಗೂ ಕಳ್ಳತನ ಆಗುವಂಥದ್ದು ಈ ಒಂದು ಮದ್ಯಪಾನದ ಒಂದು ಚಟದಿಂದ. ಹಾಗಾಗಿ ಈ ಒಂದು ಮದ್ಯಪಾನ, ಗಾಂಜಾ ಮತ್ತು ಅಫೀಮು ಇನ್ನಿತರ ಒಂದು ಮಾದಕ ವಸ್ತುಗಳಿಂದ ಇಂದಿನ ಯುವಜನತೆ ದೂರ ಇರಿಸಿ, ನಾವೆಲ್ಲರೂ ಕೂಡ ಒಂದು ಸದೃಢವಾದಂತಹ ಒಂದು ಸಮಾಜವನ್ನು ಕಟ್ಟೋದಕ್ಕೆ, ಭವ್ಯ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ ಈ ಒಂದು ಸಾಮಾಜಿಕ ಪಿಡುಗಾದಂತಹ ಈ ಒಂದು ಮದ್ಯ ವ್ಯಸನದಿಂದ ನಾವೆಲ್ಲರೂ ಕೂಡ ದೂರ ಇರೋಣ. ಹಾಗಾಗಿ ಇನ್ನೂ ಕೂಡ ಬರುವಂತಹ ಅನೇಕ ಅನೇಕ.